ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಈ ವಿಡಿಯೋ ಬಂದು ನಮ್ಮನೆ ದೇವರು ಜಿನ್ನಗರ ಲಕ್ಷ್ಮೀದೇವಿ ರಾವತ್ನಳ್ಳಿದ್ದು. ಅವತ್ತಿನ ಲಕ್ಷ ದೀಪೋತ್ಸವದ, ಅಂದರೆ ಕಾರ್ತಿಕ್ ಮಾಸದಲ್ಲಿ ಲಕ್ಷ ದೀಪೋತ್ಸವ ಅವಾಗ ನಡೀತಾ ಇದ್ದಿದ್ದು. ಆದರೆ ಈ ಸತಿ ಸ್ವಲ್ಪ ಲೇಟಾಗಿ, ಅಂದರೆ ಹನುಮ ಜಯಂತಿ ದಿವಸ ಇದ್ದಿದ್ದು. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಅಂದರೆ ದೇವಸ್ಥಾನದಲ್ಲೇ ಸ್ವಲ್ಪ ಲೇಟಾಗಿ ಮಾಡಿದ್ದು ಲಕ್ಷ ದೀಪೋತ್ಸವನ. ತುಂಬ ಚೆನ್ನಾಗಿ ಮಾಡ್ತಾರೆ. ಆದರೆ ನಮ್ಮೂರಲ್ಲಿ ಹನುಮ ಜಯಂತಿ ಬೇರೆ ಎಲ್ಲ ಇತ್ತಲ್ಲ, ಅದಕ್ಕೋಸ್ಕರ ಹೋಗೋಕ್ಕೂ ನಮ್ಗೆ ಆಗ್ತಾ ಇರಲಿಲ್ಲ. ನೈಟ್ ಬೇರೆ ದೇವ್ರು ಬರೋದು ನಮ್ಮೂರಲ್ಲೂ ಮೆರವಣಿಗೆ ಎಲ್ಲ ಇತ್ತಲ್ಲ, ಅದು ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಮನೆ ದೇವ್ರಿಗೆ ಹೋಗಿ ದೀಪ ಹಚ್ಬಿಟ್ಟು ಬರಲೇಬೇಕಲ್ಲ ಅಂತ ಹೇಳಿ ಅದು ನೈಟ್ ಹೋಗಿದ್ದು. ಅಂದರೆ ಯಾವಾಗೂ ಪ್ರತಿ ಸತಿ ದೇವರು ತೊರೆ ಹತ್ರಕ್ಕೆ ಬೇಗನೆ ಹೋಗಿ ಬಂದರೆ ಐದು ಗಂಟೆ ಆರು ಗಂಟೆಗೆಲ್ಲ ಸ್ಟಾರ್ಟ್ ಮಾಡಿಬಿಡೋರು ದೀಪ ಹಚ್ಚೋದನ್ನ. ಆದರೆ ಈ ಸಾರಿ ಸ್ವಲ್ಪ ಲೇಟ್ ಆಯಿತು. ದೇವ್ರ ತೊರೆ ಹತ್ರದಿಂದ ಬರೋದೇ ನೈಟು ಎಂಟು ಗಂಟೆ ಆಗೋಯ್ತು. ಅಲ್ಲೇ ದೇವಸ್ಥಾನದಿಂದ ದೇವಸ್ಥಾನದ ಹತ್ರ ಬರೋ ಅಷ್ಟರಲ್ಲಿ ಅದು ಬಂದಾದಮೇಲೆ, ದೇವ್ರು ಬಂದಾದಮೇಲೆ ಇಲ್ಲಿ ದೀಪಗಳು ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಊರೊಳಗೂ ದೇವ್ರ ಮೆರವಣಿಗೆ ಮಾಡಿ ಆರತಿಗಳೆಲ್ಲ ತೊಗೊಬಂದು ಇಲ್ಲಿ ಆರತಿ ಎಲ್ಲ ಬೆಳಗಿದ್ದೆಲ್ಲ ಆದಮೇಲೆ ತೊರೆ ಹತ್ರದ ದೇವ್ರು ಬಂದಿದ್ದಾದಮೇಲೆ ದೀಪಗಳೆಲ್ಲ ಹಚ್ಚಿ ಸ್ಟಾರ್ಟ್ ಮಾಡ್ತಾರೆ ಆವಾಗ ದೇವ್ರ ಮೆರವಣಿಗೆನ.
ಯಾವ ಮಹಾಲಕ್ಷ್ಮಿ ತಾಯಿ ಆದ್ರೆ ನಮ್ಮಲ್ಲಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಯಾವ ಆದಿಶಕ್ತಿ ಇರ್ಬೋದು, ಯಾವ ಜಿಲ್ಲಾಧಿಕಾರಿ ಮಕ್ಕಳಿಗೆ ಜಯ ಕೊಟ್ಟು ಮಕ್ಕಳಿಗೆ ಜಯ ಕೊಟ್ಟು ಜಗನ್ಮಾತೆ ಜಗತ್ತಿನ ಲೋಕಮಾತೆ ಆದ್ರೆ
ಜಾಗ ಮೇಲೆ ಹೊರಟೋಳೆ ಜಿಲ್ಲೆಗೆ ನಮ್ಮ ಮುತ್ತಿನ ಪೂಜೆ ದಿವಸದಲ್ಲಿ.
ಜಗನ್ಮಾತೆ ಆಗಿರಕಂತವಳು ಯಾವ ಇವತ್ತಿನ ದಿವಸ ಬರ್ಬೇಕಾದ್ರೆ ಆದಿಶಕ್ತಿ ಜಗನ್ಮಾತೆ ಆಗಿರಕಂತವಳು ಇವತ್ತಿನ ದಿವಸದಲ್ಲಿ ಗ್ರಾಮದಲ್ಲಿ ಅವ್ರ ದೀಪೋತ್ಸವದಂದು ಯಾವ ಪ್ರಕಾರ ಬರ್ತಾಳೆ ಅಂದ್ರೆ ಬಿಸಿಲಲ್ಲಿ ಬರ್ಬೇಕಾದ್ರೆ ಹೆಂಗಂತ ಗೊತ್ತೇನ್ರಿ?
ಅದು ಎಂಟು ಗಜ ರೇಷ್ಮೆ ಸೀರೆ ಉಟ್ಟಾಳಂತೆ, ಕಾಲು ಬಿಳಿಗೆಗೆ ಕಟ್ಟಾಳಂತೆ. ಇವತ್ತಿನ ದಿವಸದಲ್ಲಿ ಬರ್ಬೇಕಾರೆ ಆ ಸಿಂಗಾರವಂತೆ ಆಗಿರ್ಕಂತಳು ಹೆಂಗ್ ಬರ್ತಾಳಂತ ಗೊತ್ತೇನ್ರಿ? ಏ ಸಿಂಗಾರ ಸಿರಿಯೇ
ಅಂಗಲಿನಲ್ಲಿ ಬಂಗಾರವಾಗಿ ಬಾ ಮಾಯೆ.
ಏ.
ಗಂಡಾರಿಯ.
ಯಾರು ಜಿಲ್ಲಾಗ್ರಾಮ್ ಅವರು ದೀಪೋತ್ಸವಕ್ಕೆ ಬರ್ತಾವ್ರೆ. ಯಾವ ಪ್ರಕಾರವಾಗಿ ಅಂದ್ರೆ ಕಾಲ್ ತುಂಬ ಗೆಜ್ಜೆ, ಕೈ ತುಂಬ ಬಳೆ, ಹಣೆ ತುಂಬ ಕುಂಕುಮ ಇಟ್ಕೊಂಡು, ಕೆನ್ನೆ ತುಂಬ ಅಷ್ಟ ಬಳ್ಕೊಂಡು, ತುಂಬ ಹೂವ ಬಿಡ್ಕೊಂಡು, ಚಂದಾದ ಸೀರೆ ಉಟ್ಕೊಂಡು ಯಾವಾಗ ವಯ್ಯಾರದಲ್ಲಿ ಅಮ್ಮ ಬರ್ಬೇಕಾದ್ರೆ ಇಲ್ಲಿರೋ ಜನ ಎಲ್ಲ ನೋಡ್ಬಿಟ್ಟು ಅಮ್ಮ ಬರೋದನ್ನ ನೋಡ್ಬಿಟ್ಟು ಯಾವ ಪ್ರಕಾರವಾಗಿ ಕರ್ಕೊಂಡು ಹೋಗ್ತಾರೆ ಅಂದ್ರೆ, ಓಯ್ ನೋಡವಳಂದ.
ಹಾಗಾದ್ರೆ ಇವತ್ತಿನ ದಿವಸದಲ್ಲಿ ಜಗನ್ಮಾತೆ ಆಗಿರಕಂತ ದೇವತೆ, ಕಾಳ ದೇವತೆ, ದೇವತೆ ಬರ್ಬೇಕಾರೆ ದೇವತೆ ಆಗಿ ಹಾಗಾದ್ರೆ ಇವತ್ತಿನ ದಿವಸ ಬರ್ಬೇಕಾರೆ ಯಾವ ಪ್ರಕಾರ ಅಂತ ಗೊತ್ತೇನ್ರಿ? ಯಾವ ಪ್ರಕಾರ ಅಂತ ಗೊತ್ತೇನ್ರಿ? ದೇವತೆ.
ಯಾರು ಹೋಯ್ತಾ ಇಲ್ವಾ ಅಲ್ಲೆಲ್ಲ?
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ದೇವ್ರ ತೋರೆತವಿಂದ ದೇವರೆಲ್ಲ ಬಂದಿದ್ದಾದಮೇಲೆ ದೀಪ ಎಲ್ಲ ಬೆಳಗಿದಾದ್ಮೇಲೆ ಆಮೇಲೆ ನಾವು ಅಲ್ಲಿ ಊಟಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ದೇವ್ರ ಮೆರವಣಿಗೆ ಮತ್ತೆ ಎಲ್ಲ ಸ್ಟಾರ್ಟ್ ಆಯ್ತಲ್ಲ, ಆಮೇಲೆ ಒಂದು ಸ್ವಲ್ಪ ಹೊತ್ತಿದ್ದು ದೇವ್ರ ಮೆರವಣಿಗೆ ಎಲ್ಲ ನೋಡಿಕೊಂಡು ಆಮೇಲೆ ಹೋಗೋಣ ಊಟಕ್ಕೆ ಪ್ರಸಾದಕ್ಕೆ ಅಂತ ಹೇಳಿ ದೇವ್ರ ಮೆರವಣಿಗೆ ಎಲ್ಲ ನೋಡಿಕೊಂಡು ಇಲ್ಲಿ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಗಡೆ ಬಂದ್ವಿ. ನೋಡಿದ್ರೆ ತುಂಬ ಜನ, ಅಷ್ಟು ಒಂಬತ್ತು ಗಂಟೆ ಹತ್ತು ಗಂಟೆ ರಾತ್ರಿ ಆದರೂ ತುಂಬಾ ರಶ್ ಇದ್ದರು ದೇವಸ್ಥಾನದಲ್ಲಂತೂ, ಸಿಕ್ಕಾಪಟ್ಟೆ ಜನ ಇದ್ದರು. ಅಲ್ಲಿ ಹೋಗಿ ಎಲ್ಲ ನೋಡಿ ಬರೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ ದೇವಸ್ಥಾನದಿಂದ. ಮತ್ತೆ ದೇವಸ್ಥಾನ ಒಂದು ಸುತ್ತ ಹಾಕ್ಕೊಂಡು ಬಂದು ಆಮೇಲೆ ಹೊರಡೋಣ ಅಂತ ಹೇಳಿ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಲಕ್ಷ ದೀಪೋತ್ಸವ ಪ್ರತಿ ವರ್ಷವೂ ಕಾರ್ತಿಕ ಮಾಸದಲ್ಲಿ ಹಾಗೆ ಹನ್ನೊಂದು ದಿವಸಕ್ಕೆ ಎಲ್ಲ ಮಾಡ್ತಾಯಿದ್ರು. ಆದರೆ ಈ ಸತಿ ಸ್ವಲ್ಪ ಲೇಟಾಗಿದೆ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.